26ನೇ ಕ್ವಶನ್ ನಾವು ನೋಡೋಣ. Consider the following pairs. First statement ಬಂದ್ಬಿಟ್ಟು International Year of the Women Farmers 2026. Second statement ಬಂದ್ಬಿಟ್ಟು International Year of Sustainable and Resilient Tourism 2027. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು International Year of Peace and Trust 2025. ನಾಲ್ಕನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು International Year of Asteroid Awareness and Planetary Defence, ಇದು ಬಂದ್ಬಿಟ್ಟು 2029. How many of the pair given above are correctly matched ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು United Nation General Assembly. So ಅದರಲ್ಲಿ 190ರ ಮೇಲೆ ಕಂಟ್ರೀಸ್ಗಳಿದ್ದಾವೆ. ಸೊ ಅವರು ಬಂದ್ಬಿಟ್ಟು ಪ್ರತಿ ವರ್ಷನೂ ಯಾವ್ದಾರ ಒಂದು ಟಾಪಿಕ್ಕನ್ನು ತಗೊಂಡು ಅದರಲ್ಲಿ ಇಂಪ್ರೂವ್ಮೆಂಟ್ ತರೋ ಸಲುವಾಗಿ ಅವರು ಆ ವರ್ಷ ಫುಲ್ಲು ಅದರಲ್ಲಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದನ್ನ ನೋಡ್ತಾರೆ. ಸೊ ಅದ್ರ ಸಲುವಾಗಿ International Year of Peace and Trust ಅದು 2025ನ್ನ ಈ ವರ್ಷ. ಸೊ ಅದನ್ನು ನೋಡೋ ಸಲುವಾಗಿ ನಾವು ಈ ಸೈಟಿಗೆ ಹೋದರೆ ಇಲ್ಲಿ ನೋಡ್ಬೋದು, the United Nation has declared 2025 as International Year of Glacier Preservation. So ಅದೂ ಇದೆ, ಅದರ ಜೊತೆಗೆ ಪೀಸ್ ಇದೆ, ಕ್ವಾಂಟಮ್ ಸೈನ್ಸ್ ಇದೆ, ಕೋಆಪರೇಟಿವ್ ಇದೆ. ಸೊ ಅದೇ ರೀತಿಯಾಗಿ ನಾವು 2027ಕ್ಕೆ ಹೋದರೆ International Year of Sustainable and Resilient Tourism ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಅದೇ ರೀತಿಯಾಗಿ 2026ರ International Year of Women Farmers ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಅದೇ ಥರ 2029ನ್ನ International Year of Asteroid Awareness and Planet Defence ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಇವು ನಾಲ್ಕು ಸ್ಟೇಟ್ಮೆಂಟ್ ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ. Thank you.